ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ಕಡಲೆ ಹಿಟ್ಟಿಂದ ಸೇವ್ ಮಾಡಾಕತ್ತೀನಿ. ಇದಕ್ಕೆ ನಾನು ಈಗ ಒಂದು ಗ್ಲಾಸ್ನಷ್ಟು ಹಿಟ್ಟು ತೊಗೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ಮತ್ತು ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕೀನಿ. ಇದಕ್ಕೆ ನಾವು ಖಾರದ ಪುಡಿನೂ ಹಾಕಿ ಮಾಡ್ಕೋಬೋದು. ನಾನು ಬರೀ ಉಪ್ಪು ಅಷ್ಟೇ ಹಾಕಿ ಮಾಡಾಕತ್ತೀನಿ. ಇವು ರುಚಿಯಾಗಿರ್ತಾವೆ ರೀ. ಇದಕ್ಕೆ ಸ್ವಲ್ಪ ಕಾದದ್ದು ಎಣ್ಣೆ ಹಾಕೀನಿ. ಈಗ ಇದನ್ನು ಹಿಟ್ಟು ಕಲಸ್ಕೊಳ್ಳೋಣ ರೀ. ಇದು ಅಗದಿ ಗಟ್ಟಿನೂ ಇರಬಾರ್ದು ಮತ್ತು ಅಳಕನೂ ಇಡಬಾರ್ದು. ಯಾಕಂದ್ರೆ ಗಟ್ಟಿ ಆದ್ರೆ ಇದನ್ನು ಒತ್ತಳ್ನೊಳಗೆ ಇದನ್ನು ಒತ್ತಾಕ ಬರೋಂಗಿಲ್ಲ. ಒಂದು ಹದದ ಮ್ಯಾಗ ಇದನ್ನು ಹಿಟ್ಟು ಕಲಸ್ಕೋಬೇಕು ನೋಡಿರಿ. ಸ್ವಲ್ಪ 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 ನೀರು ಹಾಕಿ. ಈಗ ನೋಡಿರಿ, ಈ ಹದದ ಮ್ಯಾಗ ನಾನು ಹಿಟ್ಟು ಕಲಸಿಟ್ಟೇನಿ. ಒಂದು 10 ನಿಮಿಷ ಅದು ನೆನಿಲಿ ರೀ. ಈ ಕಡೆ ನಾನು ಬಜ್ಜಿ ಹಿಟ್ಟು ಕಲಸಿಟ್ಟಿದ್ದೆ ರೀ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿಟ್ಟೇನಿ ರೀ. ಅದು ನೆನೆ ಮಟ್ಟ ಅಂದ್ರೆ ನಾನು ಈ ಕಡೆ ಇದನ್ನು ಸೇವ್ ಮಾಡ್ಕೋತೀನಿ. ಇದು ಒತ್ತಳ್ಳಿನ ಇವು ನೋಡಿರಿ ಪ್ಲೇಟ್. ಇದ್ರೊಳಗೆ ನಮ್ಗೆ ಯಾವ್ದು ಬೇಕು ಅಷ್ಟು ಸೈಜಿಂದ ಹಾಕ್ಕೊಂಡು ನಾವು ಸೇವ್ ಮಾಡ್ಕೋಬೋದು. ಈಗ ನೋಡಿರಿ, ಇದು ಸ್ವಲ್ಪ ದೊಡ್ಡದೈತಿ, ನನ್ಗೆ ಇದು ಸಣ್ಣದು ಅನ್ನಿಸ್ತು. ಇದನ್ನು ಹಾಕಿ ನಾನೀಗ ಸೇವ್ ಮಾಡತ್ತೀನಿ. ಎಲ್ಲ ಥರದ್ದನ್ನು ಪ್ಲೇಟ್ ಅದಾವ್ರಿ ಇದಕ್ಕೆ. ಈಗ ನಾನು ಇದನ್ನು ಎಲ್ಲ ಸ್ವಚ್ಛಗೆ ತೊಳೆದಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಅದಕ್ಕೆ ಹಿಟ್ಟು ತುಂಬಿ, ಒತ್ತಳ ಹಿಟ್ಟು ತುಂಬಿ ಇದನ್ನು ನಾನು ಸೇವ್ ಮಾಡ್ತೇನೆ. ಒಲೆ ಮ್ಯಾಗ ಎಣ್ಣೆನೂ ಕಾಯಕ್ಕಿಟ್ಟೇನಿ ರೀ. ಈಗ ಅದು ಕಾಯೋ ಮಟ್ಟ ಅಂದ್ರೆ ಈಗ ಇದಕ್ಕೆ ಸ್ವಲ್ಪ ಒಳಗೆಲ್ಲ ಎಣ್ಣೆ ಹಚ್ಚಿ ಹಿಟ್ಟು ತುಂಬ್ತೇನೆ ರೀ. ಇದು ನೋಡಿರಿ, ಒಂದು ಗ್ಲಾಸ್ ಹಿಟ್ಟು ಎಷ್ಟೋ ಕೊಂಡಾಕ್ಕವ ಇದ್ರೊಳಗೆ ಸೇವ. ಈಗ ಎಣ್ಣೆನೂ ಕಾದೈತ್ರಿ. ಈಗ ಸೇವ ಹಾಕ್ತೇನೆ ನಾನು. ಎಣ್ಣೆ ಕಾದಿರ್ಬೇಕು ನೋಡಿರಿ ಚಲೋತ್ನಾಗ, ಅಂದ್ರೆ ಇವು ಚಲೋತ್ನಂಗೆ ಕರಿತಾವೆ. ಒಂದೇ ಸರಿ ಹಾಕಿದ್ರೆ ಸಾಕ್ರಿ. ಮಕ್ಕಳಿಗೆ ಸಂಜೆ ಮುಂದೆ ಏನಾದರೂ ತಿನ್ನಕ್ಕೆ ಬೇಕಂದಾಗ ಇಂಥವು ಮಾಡಿಟ್ವಿ ಅಂದ್ರೆ ಅವ್ರು ಸಂಜೆ ಮುಂದೆ ಸ್ಕೂಲ್ ಬಿಟ್ಟು ಬಂದಾಗ ಕೊಡ್ಬೋದು ನೋಡಿರಿ. ಏನಾದರೂ ಕೇಳ್ತಿರ್ತಾರೆ ಹುಡುಗರು. ಈಗ ನೋಡಿರಿ, ಇವು ಪೂರ ಕೆಂಪುನೂ ಆಗಬಾರ್ದು, ಸ್ವಲ್ಪ ಬೆಳ್ಳಗೂ ಇರಬಾರ್ದು. ಇವು ಒಂದು ಹದದ ಮ್ಯಾಗ ಕರಿದು ಅಂದ್ರೆ ಇದನ್ನು ತೆಗೆದು ಬಿಡ್ಬೇಕು.
ಇವು ಗುಳ್ಳೆ ಗುಳ್ಳೆ ಬರ್ತಿರ್ತಾವಲ್ರಿ, ಅವಾಗ ಇನ್ನೂ ಸ್ವಲ್ಪ ಇವನ್ನ ಬೇಯಿಸ್ಬೇಕು ಅಂಥೇಳಿ ಅದು ಗುಳ್ಳೆಲ್ಲ ನಿಂತಿಂದ ಇವು ಪೂರ್ತಿ ಕರ್ದಿರ್ತಾವೆ. ಈಗ ನೋಡಿರಿ, ಇದನ್ನು ಹೊಳ್ಳಿಸಿ ಹಾಕಿ ಇನ್ನೂ ಸ್ವಲ್ಪ ಒಂದೆರಡು ನಿಮಿಷ ಇದನ್ನು ಎಣ್ಣೆ ಒಳಗೆ ಕರಿದ್ನಿ ಅಂದ್ರೆ ಸೇವ ರೆಡಿ ಆಕ್ಕಾವ. ನಾನು ಇದನ್ನು ಫಸ್ಟ್ ಟೈಮ ಮಾಡಿದಾಗ ಹಿಟ್ಟು ಭಾಳ ಗಟ್ಟಿಗೆ ನಾದ್ಕೊಂಡಿದ್ದೆ ರೀ. ಒತ್ತಳ ಒಳಗೆ ಒತ್ತಾಕೆ ಹೋದ್ರೆ ಅವು ಶಾವ್ಗೆ ಬೀಳಲೇ ಇಲ್ಲ. ಅದಕ್ಕೆ ನಾನು ಈಗ ಈ ಹದದ ಮ್ಯಾಗ ಕಲಸ್ಕೊಂಡು ಸೇವ್ ಮಾಡಾಕತ್ತೀನಿ. ಯಾಕಂದ್ರೆ ಇದು ಕಡ್ಲೆ ಹಿಟ್ಟು ಜಿಗುಟು ಭಾಳ ಇರ್ತೈತೆ ನೋಡಿರಿ, ಅದಕ್ಕೆ ಇದನ್ನು ನಾವು ಕಲಸೋ ಮುಂದೆ ಭಾಳ ವಿಚಾರ ಮಾಡಿ ಕಲಸ್ಬೇಕಾಗತ್ತೆ. ಒಂದು ಹದದ ಮ್ಯಾಗ ಕಲಸ್ಕೋಬೇಕು ನೋಡಿರಿ. ಇವು ಒಂದು ಗ್ಲಾಸ್ ಹಿಟ್ಟಿನೊಳಗೆ 3 ಆಗ್ಯಾವ ನೋಡ್ರಿ ಇವು ಶಾವ್ಗಿದ ಚಕ್ಲಿ. ನೋಡ್ರಿ, ಇಷ್ಟ ಕೊಂಡಾಗ್ಯಾವ, ಭಾಳ ಮಸ್ತ್ ಅಂದ್ರೆ ಮಸ್ತಾಗಿದ್ವು. ಸಂಜೆ ಮುಂದೆ ಟೀ ಜೊತೆನೂ ತಿನ್ನಾಕ ರುಚಿ ಅನ್ನಿಸ್ತಾವೆ ಇವು. ಈಗ ನೋಡ್ರಿ, ಶಾವ್ಗೆಲ್ಲ ರೆಡಿ ಆಗೈತಿ. ನಾನು ಈಗ ಎಣ್ಣೆ ಏನು ಕಾಯಕ್ಕೆ ಇಟ್ಟಿದ್ನಲ್ರಿ, ಇದು ಎಣ್ಣೆ ಒಳಗೆ ನಾನು ಈಗ ಬಜ್ಜಿ ಹಿಟ್ಟು ಕಲಸಿಟ್ಟಿದ್ನಲ್ರಿ, ಅದಕ್ಕೆ ಒಂದು ಎರಡು ಬದ್ನೆಕಾಯಿ ಮತ್ತು ಒಂದು ಉಳ್ಳಾಗಡ್ಡಿನ ಈ ಥರ ರೌಂಡಾಗ ಹೆಚ್ಚಿಟ್ಕೊಂಡಿದ್ದೆ. ಅವನ್ನ ಈಗ ನಾನು ಈ ಹಿಟ್ಟಿನೊಳಗೆ ಅದ್ದಿ ಅದ್ದಿ ಬಿಡ್ತೇನೆ. ಯಾಕಂದ್ರೆ ಸಂಜೆ ಮುಂದೆ ಇವತ್ತು ನಮ್ಮ ಮನೆಯವರು ಒಪ್ಪತ್ತಿದ್ರೆ ರಾತ್ರಿ ಊಟ ಮಾಡ್ತೀನಿ ಅಂದ್ರೆ ರೀ ಅವ್ರು. ಅದಕ್ಕೆ ನಾನು ಇವತ್ತು ಈ ಬದ್ನೆಕಾಯಿ ಬಜ್ಜಿ ಮತ್ತು ಸೇವ್ ಮಾಡಾಕತ್ತೇನೆ. ಇವನ್ನ ಬದ್ನೆಕಾಯಿ ಬಜ್ಜಿ ಎರಡು ರೀತಿಯಿಂದ ಮಾಡ್ಬೋದು ನೋಡಿರಿ. ಒಂದು ಈ ರೀತಿ ಎಲ್ಲ ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿ ಬದ್ನೆಕಾಯಿನ ಈ ಥರ ದುಂಡಗೆ ಹೆಚ್ಚಿ ಅದ್ದಿ ಅದ್ದಿ ಕರಿಯೋದು. ಇನ್ನೊಂದು ಬರೀ ಉಪ್ಪು ಸೋಡಾ ಪುಡಿ ಹಾಕಿ ಹಿಟ್ಟು ಕಲಸಿಟ್ಟು ಬದ್ನೆಕಾಯಿ ಒಳಗೆ ಹಸಿ ಖಾರ ಮಸಾಲೆ ಏನು ಮಾಡ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ತುಂಬಿ ಕರಿಯೋದು ಇನ್ನೊಂದು ರೀತಿ. ಈಗ ನಾನು ಹಿಟ್ಟಿಗಿನ ಎಲ್ಲ ಹಾಕಿದ್ನಲ್ರಿ, ಇವನ್ನ ಪ್ಲೇನಾಗೇನ ನಾನು ಅದ್ದಿ ಅದ್ದಿ ಕರಿಯಾಕತ್ತೇನೆ ಉಳ್ಳಾಗಡ್ಡಿ ಮತ್ತು ಬದ್ನೆಕಾಯಿವ. ಇವು ಭಾಳ ರುಚಿಯಾಗಿದ್ವು ರೀ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಪೂರ್ತಿಯಾಗಿ ನೋಡಿರಿ.
ಈಗ ನೋಡಿರಿ, ಬಜ್ಜಿನೂ ರೆಡಿ ಆಗ್ಯಾವ, ಸೇವು ರೆಡಿ ಆಗ್ಯಾವ. ಈ ಕಡೆ ನಾನು ಚಾಕು ಇಟ್ಟಿದ್ದೆ ರೀ. ಬಜ್ಜಿ ಮತ್ತು ಸೇವು ಎರಡೂ ಚಾದ ಜೊತೆ ತಿನ್ನಾಕಂಥೇಳಿ. ನೋಡಿರಿ, ಸೇವು ಮತ್ತು ಬಜ್ಜಿ ಎರಡೂ ರೆಡಿ ಆಗ್ಯಾವ ಈಗ. ಬರ್ರಿ ಎಲ್ಲರೂ ಬಜ್ಜಿ ತಿನ್ನಾಕ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.